ಶಿವಸಿಂಪಿ ಸಮಾಜದ ಕುಲಗುರು ಜಗದಾಚಾರ್ಯ ಶ್ರೀ ಶಿವದಾಸಿಮಯ್ಯ ಅವರ ಜಯಂತ್ಯೋತ್ಸವ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಿವಾನಂದ ಕುಬಸದ ಸೇರಿದಂತೆ ಅನೇಕ ಅತಿಥಿಗಳು ಚಾಲನೆ ನೀಡಿದ್ರು. ಸುರಗಿರಿ ಭುವನೇಶ್ವರಿ ದೇವಸ್ಥಾನದ ಧರ್ಮಾಧಿಕಾರಿ ಲಕ್ಷ್ಮಣ ಶರಣರು ಶುಭ ಹಾರೈಸಿದ್ರು. ಶಿವದಾಸಿಮಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಶಿವದಾಸಿಮಯ್ಯ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕೋತ್ಸವ ಕೂಡ ನಡೆಯಿತು. ಈ ವೇಳೆ ಸಾಂಪ್ರದಾಯಿಕ ನೃತ್ಯ ಅನಾವರಣಗೊಂಡಿತು. ದೀಪಗಳನ್ನು ಹಿಡಿದು ನೃತ್ಯ ಪ್ರದರ್ಶನ ಮಾಡಿದ್ರು. ಅನೇಕರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಶಿವಸಿಂಪಿ ಸಮಾಜದ ಅನೇಕರು ಕಾರ್ಯಕ್ರಮ ಕಣ್ತುಂಬಿಕೊಂಡ್ರು. ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, ಜಮಖಂಡಿ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.